N J Hegde Creationsಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ಕಬ್ಬಿಣದ ಕಡಾಯಿಯನ್ನು ಹೇಗೆ ಪಳಗಿಸೋದಂತ ನೋಡೋಣ. ಇದು ಹೊಸ್ತು ನೋಡಿ, ಇದಕ್ಕೆ ಸ್ವಲ್ಪ ಮಿಕ್ಸ್ ಎಲ್ಲಾದರೂ ಉಂಟೇನೋ. ನಾವು ಅದನ್ನು ನೋಡುವಾಗ ನೋಡಿ, ಕೈಯಲ್ಲಿ ಇದು ಮಾಡುವಾಗ ಅದಕ್ಕೆ ಗ್ರೀಸ್ ಎಲ್ಲ ಹಾಕಿರೋದು ಕಾಣಿಸುತ್ತೆ ನಮಗೆ. ಯಾಕೆಂದರೆ ಇದು ತುಕ್ಕು ಹಿಡಿಬಾರ್ದಂತ ಗ್ರೀಸ್ ಆಮೇಲೆ ಕೆಮಿಕಲ್ ಎಲ್ಲ ಹಾಕಿರ್ತಾರೆ. ಅದನ್ನು ನಾವೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಯೂಸ್ ಮಾಡಬೇಕು. ಅದಕ್ಕೆ ಮೊದಲು ಈ ಗ್ರೀಸೆಲ್ಲ ಹೋಗಬೇಕಂದ್ರೆ ನಾವು ಮಣ್ಣು ತಗೊಳ್ಬೇಕು. ಮಣ್ಣು ಪೇಟೆಯಲ್ಲೆಲ್ಲ ಇಲ್ಲ ಅಂದರೆ ಈ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇರುತ್ತಲ್ಲ, ಅಲ್ಲಿ ಇಟ್ಟಿಗೆ ಎಲ್ಲ ಸಿಗುತ್ತಲ್ಲ, ಅದನ್ನು ತಗೊಂಡು ಬಂದು ಮಾಡ್ಬೋದು. ಇಲ್ಲ ಕುಂಡದಲ್ಲಿ ಕೂಡ ಇರುತ್ತಲ್ಲ ನಮ್ಮದು ಚಟ್ಟಿಯಲ್ಲಿ ಅಂತ ಹೇಳ್ತಾರಲ್ಲ. ನೋಡಿ, ಇದನ್ನು ಇದು ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೇನೆ. ಮೊದಲು ನೋಡಿ ನೋಡಿ ತೆಂಗಿನ ಸಿಪ್ಪೆ ತಗೋಬೇಕು. ತೆಂಗಿನ ಸಿಪ್ಪೆ ಆದರೆ ತುಂಬ ಒಳ್ಳೆಯದು ನೋಡಿ. ಅದರದ್ದು ಈ ಸ್ಟೀಲಿದ್ದು ಅದು ಮತ್ತೆ ರಬ ಸ್ಕ್ರಬ್ಬರೆಲ್ಲ ಆಮೇಲೆ ಯೂಸ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸೋಪಿನ ನೀರು ಹಾಕ್ತಾ ಇದ್ದೇನೆ. ಮೊದಲು ಅದರಿಂದಲೇ ನಾವು ಅದನ್ನು ಕ್ಲೀನ್ ಮಾಡಬೇಕು. ಅದರಲ್ಲೆಲ್ಲ ಹೋಗೋದಿಲ್ಲ, ಆದರೆ ಸ್ವಲ್ಪ ಫಸ್ಟಿಗೆ ಅದರಲ್ಲಿ ಕ್ಲೀನ್ ಮಾಡಬೇಕು. ಎಲ್ಲ ಧೂಳೆಲ್ಲ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ ನೋಡಿ. ಆಮೇಲೆ ಮಣ್ಣನ್ನು ಯೂಸ್ ಮಾಡಿದರೆ ಆಯಿತು. ಮಣ್ಣು ಯೂಸ್ ಮಾಡೋದು ಯಾಕೆಂದರೆ ಅದರಲ್ಲಿದ್ದ ಗ್ರೀಸು ಬೇಗ ಹೋಗುತ್ತೆ. ಇವಾಗೆಲ್ಲ ಹೆಲ್ತ್ ಕಾನ್ಷಿಯಸ್ ತುಂಬಾ ಜಾಸ್ತಿ ಆಗಿದೆ ಅಲ್ಲ, ನಾನ್ ಸ್ಟಿಕ್ ಎಲ್ಲ ಒಳ್ಳೆಯದಲ್ಲ ಅಂತ ಹೇಳಿಬಿಟ್ಟು ಈಗ ಕಬ್ಬಿಣದನ್ನೇ ಯೂಸ್ ಮಾಡ್ತಾರೆ. ಕಬ್ಬಿಣ ಯಾಕೆ ಯೂಸ್ ಮಾಡೋದಂದರೆ ಹಿಮೋಗ್ಲೋಬಿನ್ ಎಲ್ಲ ಕಡಿಮೆ ಇದ್ದರೆ ಕಬ್ಬಿಣದ ಅಂಶ ನಮಗೆ ಜಾಸ್ತಿ ಬೇಕು. ಅದಕ್ಕೋಸ್ಕರ ನಮ್ಮ ಕಬ್ಬಿಣದ ಪಾತ್ರೆಯಲ್ಲಿ ಅಡುಗೆ ಮಾಡಿದರೆ ಕಬ್ಬಿಣ ಸ್ವಲ್ಪ ನಮ್ಮ ಶರೀರಕ್ಕೆ ಹೀರಿಕೊಳ್ಳುತ್ತಂತೆ. ಬೇರೆಲ್ಲ ಪಾತ್ರೆಯಲ್ಲಿ ಹೆಚ್ಚು ಹೆಚ್ಚು ಹೀಟ್ ಆದ ತಕ್ಷಣ ಅದರಲ್ಲಿ ಕೆಮಿಕಲ್ಸ್ ಎಲ್ಲ ರಿಲೀಸ್ ಆಗುತ್ತಲ್ಲ, ಆದರೆ ಕಬ್ಬಿಣದಲ್ಲಿ ಅದಂಥದ್ದೇನಿಲ್ಲ. ಆದರೆ ಅದು ತುಕ್ಕು ಹಿಡಿಯದ ಹಾಗೆ ನೋಡ್ಕೋಬೇಕಷ್ಟೇ. ನಾನಿವಾಗ ಅದನ್ನು ಮಾಡಿ ಆಯಿತು, ಈಗ ತೊಳಿತಾ ಇದ್ದೇನೆ ಸ್ವಲ್ಪ. ಎರಡೂ ಕಡೆ ಅಂದರೆ ಹಿಂದೆ ಮುಂದೆ ಎಲ್ಲವನ್ನು ನಾವು ತೊಳಿಬೇಕು. ಈ ಕಬ್ಬಿಣದ ಪಾತ್ರೆ ತುಕ್ಕು ಹಿಡಿಯೋದು ಜಾಸ್ತಿ ಬೇಗನೆ. ನಾವು ಅದಕ್ಕೆಲ್ಲ ಎಣ್ಣೆ ಎಲ್ಲ ಹಚ್ಚಿ ಇಡಬೇಕು. ಹಿಂದಿನ ಕಾಲದಲ್ಲಿ ಎಲ್ಲ ಅಂದರೆ ಗಂಜಿದ್ದು ನೀರೆಲ್ಲ ಹಾಕಿ ಒಂದೆರಡು ದಿವಸ ಇಡ್ತಾಯಿದ್ರು. ಇವಾಗ ಒಂದೆರಡು ದಿವಸ ಇಡುವ ಅಗತ್ಯ ಇಲ್ಲ. ಒಂದು ಐದು ನಿಮಿಷದಲ್ಲಿ ನಾವು ಐದು ಹತ್ತು ನಿಮಿಷದಲ್ಲಿ ಇದನ್ನು ಪಳಗಿಸ್ಬೋದು. ನೋಡಿ, ಇವಾಗ ಮಣ್ಣು ಹಾಕ್ತಾ ಇದ್ದೀನಿ ನಾನು. ಮಣ್ಣಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ಈ ಗ್ರೀಸ್ ಇದ್ದೆಲ್ಲ ಇದು ಹೋಗುತ್ತೆ ನಮಗೆ. ಗ್ರೀಸ್ ಕೈಯಲ್ಲಿ ಎಲ್ಲ ಬರುತ್ತಲ್ಲ, ಅದು ನಾವು ಒಲೆಗೆ ಇಡುವಾಗ ಅದರದ್ದು ಒಂಥರ ಸ್ಮೆಲ್ ಬರುತ್ತೆ, ಏನೋ ಒಂದು ಕೆಮಿಕಲ್ ಹಾಕಿರುವಂಥದ್ದು, ಇಲ್ಲ ಗ್ರೀಸ್ ಇದ್ದೇನೋ. ಅದಕ್ಕೆ ಮೊದಲು ನಾವು ಮಣ್ಣಲ್ಲಿ ಅದನ್ನು ತೊಳೆದರೆ ಗ್ರೀಸ್ ಎಲ್ಲ ಹೋಗುತ್ತೆ ಅದರದ್ದು. ಬರೇ ಮಣ್ಣಿನಲ್ಲಿ ಮಾತ್ರ ಅಲ್ಲ, ಮತ್ತೆ ಕೂಡ ನಾವು ಯೂಸ್ ಮಾಡಬೇಕಂದ್ರೆ ಹಳ ಅರಶಿನ, ತೆಂಗಿನೆಣ್ಣೆ. ನಾನು ಇದನ್ನು ಹೇಳ್ತಾ ಇದ್ದೇನೆ, ಒನ್ ಬೈ ಒನ್ ಹೇಳ್ತಾ ಹೋಗ್ತೇನೆ ನಿಮಗೆ. ಇದನ್ನು ಒಂದೆರಡು ಸಲ ಮಣ್ಣಲ್ಲಿ ತೊಳಿ ತೊಳಿಬೇಕು. ಕೆಲವರು ಅದನ್ನು ತ ಮಣ್ಣು ಹಾಕಿ ಬಿಸಿಲಲ್ಲೆಲ್ಲ ಇಡ್ತಾರೆ ಒಂದೆರಡು ದಿವಸ, ಹಾಗೂ ಇಡ್ಬೋದು. ನಮಗೆ ಅರ್ಜೆಂಟ್ ಬೇಕಂದರೆ ನಾವು ಹೀಗೆ ಮಾಡ್ಬೋದು. ನಾನು ಎಲ್ಲ ಮೆಥಡನ್ನು ಒಮ್ಮೆಲೆ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ ನೋಡಿ.
ಒಂದು ಹತ್ತು ನಿಮಿಷದಲ್ಲಿ ನಾವು ಇದನ್ನು ಕ್ಲೀನ್ ಮಾಡ್ಬೋದು. ಇವಾಗ ಗ್ರೀಸಿದ್ದ ಕಲೆಲ್ಲ ಹೋಯಿತು. ನಾವು ಕೈಯಲ್ಲಿ ಹಿಡಿಯುವಾಗ ಕೂಡ ಗ್ರೀಸು ಕೈಯಲ್ಲಿ ಹಿಡಿಯೋದಿಲ್ಲ. ಆದರೆ ಅದರಲ್ಲಿ ಒಂದು ಸ್ಮೆಲ್ ಇರುತ್ತೆ. ಅಂದರೆ ಅಂದರೆ ಕೆಮಿಕಲೆಲ್ಲ ಹಾಕಿರ್ತಾರಲ್ಲ ಫ್ಯಾಕ್ಟ್ರಿಯಲ್ಲೆಲ್ಲ ಮಾಡಿ, ಅದರಿಂದ ಅದನ್ನು ನಾವು ಸೀಸನಿಂಗ್ ಅಂದರೆ ಈ ಪಳಗಿಸದೆ ಯಾವಾಗಲೂ ಯೂಸ್ ಮಾಡಲೇಬಾರ್ದು. ಕಬ್ಬಿಣದ್ದು ಒಂಥರ ಹಿಂದಿನ ಕಾಲದಲ್ಲೆಲ್ಲ ಕಬ್ಬಿಣದ್ದೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದದ್ದು. ನಮ್ಮನೆಯಲ್ಲಿ ಚಿಕ್ಕ ನಾವೆಲ್ಲ ಸಣ್ಣ ಇರಬೇಕಾದ್ರೆ ಕಬ್ಬಿಣದ ಪಾತ್ರೆ, ಮಣ್ಣಿನ ಪಾತ್ರೆ ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ದಿದ್ದು. ಆವಾಗಿನ ಜನರಿಗೆ ಕೂಡ ತುಂಬ ಆಯುಷ್ಯ ಕೂಡ ಇತ್ತು, ಆರೋಗ್ಯ ಕೂಡ ಇತ್ತು. ನೋಡಿ, ಇವಾಗ ನಾನು ಒಂದು ಚಮಚ ಅರಿಶಿನ ತಗೋತಾ ಇದ್ದೀನಿ. ಅರಿಶಿನಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಒಂದು ಚಮಚ ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ, ತೆಂಗಿನ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಮನೆಯಲ್ಲಿ ಯಾವುದು ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕೋಬೋದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎಣ್ಣೆ ಸ್ವಲ್ಪ ಹಾಕಿದರೆ ಆಯಿತು. ಒಂದೆರಡು ಚಮಚ, ಅದು ಅಂದರೆ ಕರಗುವಷ್ಟು. ಅದನ್ನು ನಾವು ಅದಕ್ಕೆ ಎರಡೂ ಕಡೆ, ಅಂದರೆ ಪಾತ್ರೆಗೆ ಎರಡೂ ಕಡೆ ಕೂಡ ಅದನ್ನು ಹಚ್ಚಬೇಕು. ಕೈಯಲ್ಲಿ ಇದು ಮಾಡ್ಬೋದು, ಇಲ್ಲ ನೀವು ಸ್ಕ್ರಬ್ಬರ್ ಅಂದರೆ ತೆಂಗಿನ ನಾರಿನ ಸ್ಕ್ರಬ್ಬರ್ ಕೂಡ, ಸ್ಕ್ರಬ್ಬರ್ ಅಂದರೆ ತೆಂಗಿನ ನಾರನ್ನು ತಗೊಂಡು ಇದು ಮಾಡ್ಬೋದು. ನೋಡಿ, ಇಷ್ಟು ಅಳತೆಯಲ್ಲಿ ನಾವು ಅದನ್ನು ಪೂರ್ತಿ ಹಚ್ಚಿದರೆ ಆಯ್ತು. ನೋಡಿ, ಇದಕ್ಕೆ ನಾನು ನಾನಿವಾಗ ಕೈಯಲ್ಲೇ ಇದು ಮಾಡ್ತಾಯಿದ್ದೇನೆ, ಹಚ್ತಾ ಇದ್ದೇನೆ. ನೀವು ತೆಂಗಿನ ನಾರಲ್ಲಿ ಕೂಡ ಇದು ಮಾಡ್ಬೋದು. ತೆಂಗಿನ ಸಿಪ್ಪೆ ಅಲ್ಲ, ನಾನು ಸಾರಿ, ನಾರು ನಾರು ನಾನು ಆವಾಗ ಸಿಪ್ಪೆ ಅಂತ ಹೇಳಿದ್ದೇನೆ. ಸಿಪ್ಪೆ ಅಂದರೆ ದೊಡ್ಡದು ಅದರದ್ದು, ಆ ಸಿಪ್ಪೆಯಲ್ಲೇ ಇರುತ್ತಲ್ಲ, ಅದರ ನಾರನ್ನು ತೆಗೆದ್ರೆ ಆಯಿತು. ಎರಡು ಕಡೆ ಚೆನ್ನಾಗಿ ಹಚ್ಚಬೇಕು. ಅರಶಿನ ಒಂದು ಏನು ಹೇಳ್ತೀರಿ, ಕೀಟನಾಶಕ ಅದು ಇದು ಅಂತೆಲ್ಲ ಹೇಳ್ತಾರಲ್ಲ, ಅರಶಿನ ತುಂಬ ಒಳ್ಳೆಯದು. ತೆಂಗಿನೆಣ್ಣೆ ಕೂಡ ಒಳ್ಳೆಯದು. ತೆಂಗಿನೆಣ್ಣೆ ನಾವು ಯೂಸ್ ಮಾಡದೇ ಇದ್ದಾಗ ತೆಂಗಿನೆಣ್ಣೆ ಹಚ್ಚಿ ಹಾಗೆ ಇಟ್ಟರೆ ಆಯಿತು, ಅಂದರೆ ತುಕ್ಕು ಹಿಡಿಯೋದಿಲ್ಲ. ಆಮೇಲೆ ಪುನಃ ಒಮ್ಮೆ ತೊಳೆದು ನಾವು ಅದನ್ನು ಯೂಸ್ ಮಾಡಬೇಕಾಗುತ್ತೆ. ಕಬ್ಬಿಣದ ಕಡಾಯಿ ಎಷ್ಟು ಯೂಸ್ ಹೌದು, ಆದರೆ ತುಕ್ಕು ಹಿಡಿದದನ್ನು ಯೂಸ್ ಮಾಡಿದರೆ ನಮಗೆ ಕಾಯಿಲೆ ಬರ್ಬೋದು. ಅದರಿಂದ ತುಕ್ಕು ಹಿಡಿಯೋದಾಗಿ ನೋಡ್ಕೊಳ್ಬೇಕು. ಇದರದ್ದು ಗ್ರೀಸಿನ ಕಲೆ ಎಲ್ಲ ಹೋಗಿದೆ. ಇವಾಗ ಇದು ಕೂಡ ಇದು ಮಾಡಿಬಿಟ್ಟು ನಾವು ಅಂದರೆ ಜಸ್ಟ್ ಹಾಗೆ ಹಚ್ಚಿ ಕೂಡ ಇಡ್ತಾರೆ, ನಿಮಗೆ ಬೇಕಾದರೆ ಇಡ್ಬೋದು. ಆದರೆ ನಿಮಗೆ ಅರ್ಜೆಂಟ್ ಇದೆ ಅಂದರೆ ನೀವು ಇದನ್ನೇ ನೋಡಿ, ನಾನು ಇವಾಗ ತೆಂಗಿನ ನಾರಲ್ಲಿ ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ನೀರು ಹಚ್ಚಿ, ನೀರು ಹಾಕಿ ಅದನ್ನು ಕ್ಲೀನ್ ಮಾಡಿದರೆ ಆಯಿತು. ಮತ್ತು ನಾನು ಗಂಜಿದ್ದು ತಿಳಿ ಅಂತ ಹೇಳ್ತಾರಲ್ಲ, ಗಂಜಿಯ ನೀರನ್ನು ಕೂಡ ನಾನು ಹಾಕಿಟ್ಟಿದ್ದೇನೆ ಕೊನೆಯಲ್ಲಿ. ಆಮೇಲೆ ನಿಂಬೆಹಣ್ಣಿನ ಇದರಲ್ಲೂ ಕೂಡ ನಾನು ಅದನ್ನು ಚೆನ್ನಾಗಿ ತೊಳೆದಿದ್ದೇನೆ. ನೋಡಿ, ಇವಾಗ ಅದನ್ನು ಸ್ವಲ್ಪ ತೊಳಿಬೇಕು. ಎರಡು ಕಡೆ ನೀರು ಹಾಕಿ. ಇವಾಗ ನಮಗೆ ಪಸೆ ಪಸೆ ಅಂತ ಕಾಣ್ಬೋದು, ಯಾಕಂದರೆ ತೆಂಗಿನೆಣ್ಣೆ ಹಾಕಿರ್ತೇವಲ್ಲ, ಅದರಿಂದ ಕೈ ಸ್ವಲ್ಪ ಜಾರ್ಬೋದು. ಜಾಗ್ರತೆಯಲ್ಲಿ ಇದು ಯೂಸ್ ಮಾಡಿ.
ಎರಡು ಕಡೆ ಚೆನ್ನಾಗಿ ತೊಳೆದರೆ ಆಯಿತು. ತೆಂಗಿನ ನಾರಲ್ಲಿ ತುಂಬ ಚೆನ್ನಾಗಾಗುತ್ತೆ. ಕೊನೆಯಲ್ಲಿ ನೀವು ಬೇಕಾದರೆ ಸ್ಕ್ರಬ್ಬರ್ ಯೂಸ್ ಮಾಡ್ಬೋದು. ಯಾಕಂದರೆ ಪೇಟೆಯಲ್ಲಿರೋರಿಗೆ ಬರೀ ತೆಂಗಿನಕಾಯಿ ಮಾತ್ರ ಸಿಗೋದಲ್ಲ, ತೆಂಗಿನ ನಾರೆಲ್ಲ ಸಿಗಲಿಕ್ಕಿಲ್ಲ. ಹಳ್ಳಿಯಲ್ಲಿ ಆದರೆ ನಮಗೆ ಅದು ಎಷ್ಟು ಬೇಕಾದರೂ ಇದೆಯಲ್ಲ, ಅದರಲ್ಲೂ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಈಗ ಕ್ಲೀನ್ ಆಯಿತು. ನಾನು ಇದಕ್ಕೆ ಬಟ್ಟೆಯಿಂದ ಸ್ವಲ್ಪ ಒರೆಸ್ತಾ ಇದ್ದೀನಿ ಅದನ್ನು. ಆದರೆ ಕೈಯಲ್ಲಿ ಸ್ವಲ್ಪ ಪಸೆ ಪಸೆ ಅಂತ ಅನ್ನಿಸ್ತಾ ಉಂಟು, ಯಾಕಂದರೆ ಅದು ಎಣ್ಣೆ ಹಾಕಿರ್ತೇವಲ್ಲ ಹಾಗೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ ನಾನು. ನಾನು ತೆಂಗಿನ ಎಣ್ಣೆನೇ ಹಾಕ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವುದು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಬೋದು. ಆಮೇಲೆ ಒಂದು ನಿಂಬೆಹಣ್ಣು ತಗೊಂಡು ಅದನ್ನು ಸ್ವಲ್ಪ ಅದರಲ್ಲಿ ನಾನು ಸ್ಕ್ರಬ್ ಮಾಡ್ತಾ ಇದ್ದೇನೆ ನೋಡಿ. ಅದು ಕೂಡ ತುಂಬ ಒಳ್ಳೆಯದು. ಇದು ಕೂಡ ಒಂದು ಸೀಸನಿಂಗ್ದು ಮೆಥಡ್, ಅಂದರೆ ಪಳಗಿಸುವ ಒಂದು ವಿಧಾನವೇ. ಹಿಂದಿನ ಕಾಲದಲ್ಲೆಲ್ಲ ಈ ಥರನೇ ಮಾಡ್ತಾ ಇದ್ದಿದ್ದು. ಅಂದರೆ ಹಿಂದಿನ ಕಾಲದಲ್ಲಿ ಏನಪ್ಪ ಅಂದರೆ ಅದನ್ನೆಲ್ಲ ಬಿಸಿಲಿಗೆ ಇಡ್ತಾಯಿದ್ರು ಒಂದು ಎರಡು ಮೂರು ದಿವಸ. ಅಂದರೆ ಅಷ್ಟೇನು ಅರ್ಜೆಂಟ್ ಇರೋದಿಲ್ಲ, ಬೇರೆ ಬೇರೆ ಪಾತ್ರೆ ಎಲ್ಲ ಇರುತ್ತಲ್ಲ. ಇವಾಗಂದರೆ ನಮಗೆ ತಂದ ತಕ್ಷಣ ಯೂಸ್ ಮಾಡಬೇಕಂದ್ರೆ ಹತ್ತು ನಿಮಿಷದಲ್ಲಿ ಈ ಥರ ನೀವು ನಾನು ಹೇಳುವ ಮೆಥಡ್ ಎಲ್ಲನೂ ಯೂಸ್ ಮಾಡಿ. ಇವಾಗ ನಾನು ಬಿಸಿ ಗಂಜಿ ನೀರನ್ನು ಹಾಕ್ತಾ ಇದ್ದೀನಿ. ನಾನಲ್ಲಿ ಸ್ವಲ್ಪ ಗಂಜಿ ನೀರು ಸ್ವಲ್ಪ ಕಡಿಮೆ ಆಯಿತು, ಅದು ಫುಲ್ಲು ಮಾಡಿದರೆ ತುಂಬಾ ಒಳ್ಳೆಯದು. ಅದಕ್ಕೆ ಸ್ವಲ್ಪ ನೀರು ಹಾಕ್ಬೋದು, ಬಿಸಿ ನೀರು ಹಾಕ್ಬೋದು. ಪೂರ್ತಿ ಎಲ್ಲ ಕಡೆ ಹರಡೋ ಹಾಗೆ ನಮ್ಮ ಕ ಸಟ್ ಸೌಟಲ್ಲಿ ಸ್ಪ್ರೆಡ್ ಮಾಡಿದರೆ ಆಯಿತು. ಬರೀ ಇಷ್ಟು ಮಾತ್ರ ಅಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕ್ಬೋದು, ಅದು ಸ್ವಲ್ಪ ಕಡಿಮೆ ಆಯಿತು ನೋಡಿ. ಹಾಗೆ ಇದಕ್ಕೆ ನಾನು ದಾಸವಾಳದ ಎಲೆ ಕೂಡ ಹಾಕ್ಕೊಂಡಿದ್ದೇನೆ. ದಾಸವಾಳದ ಎಲೆ ಹಾಕ್ಕೋಬೋದು, ಇಲ್ಲ ಬಸಳೆ ಸೊಪ್ಪು ಕೂಡ ಹಾಕ್ಕೋಬೋದು. ನಾನಿಲ್ಲಿ ದಾಸವಾಳದ ಎಲೆ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ನಾನು ಸ ಒಂದು ಎರಡು ನಿಮಿಷ ಅದನ್ನು ಒಲೆಯಲ್ಲಿ ಇಟ್ಟಿದ್ದೀನಿ, ಸ್ಟವ್ ಮೇಲೆ ಇಡಿ, ಸ್ವಲ್ಪ ಇದಾಗಲಿ. ಆಮೇಲೆ ನಾನು ನೋಡಿ ಅದಕ್ಕೆ ಈರುಳ್ಳಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿಯನ್ನು ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ನೋಡಿ ಕೆಂಪಾಗೋ ತನಕ ಫ್ರೈ ಮಾಡಿದರೆ ಆಯಿತು. ಇದು ಚೆನ್ನಾಗಿ ಬಂದಿದೆ ನೋಡಿ, ಇವಾಗ ಚೆನ್ನಾಗಾಗಿದೆ. ಇವಾಗ ನಾನು ಪುನಃ ಡಿಟರ್ಜೆಂಟ್ ಸೋಪಲ್ಲಿ ಸ್ವಲ್ಪ ವಾಶ್ ಮಾಡ್ತಾ ಇದ್ದೀನಿ, ಎಲ್ಲ ಸ್ಮೆಲ್ಲೆಲ್ಲ ಹೋಗಲಿ ಅಂತ. ಇವಾಗ ತುಂಬ ಕ್ಲೀನ್ ಆಯಿತು, ಪರ್ಫೆಕ್ಟ್ ಆಗಿದೆ ನಮ್ಮದು ಕಡಾಯಿ ನೋಡಿ. ಇವಾಗ ಗ್ರೀಸ್ ಕಲೆ ಕೂಡ ಇಲ್ಲ, ಯಾವುದೂ ಇಲ್ಲ, ತುಂಬಾ ಚೆನ್ನಾಗಾಗಿದೆ. ಈ ಥರ ಮಾಡಿ ನೀವು. ಈ ಥರ ಮಾಡಿದರೆ ಒಂದು ಹತ್ತು ಹತ್ತೇ ನಿಮಿಷದಲ್ಲಿ ಇದನ್ನು ಪಳಗಿಸ್ಬೋದು, ಏನು ತೊಂದರೆ ಇಲ್ಲ. ನಾವು ಇದನ್ನು ಹತ್ತು ನಿಮಿಷದಲ್ಲಿ ಪಳಗಿಸಿ ಆಮೇಲೆ ಪುಂಡಿ ಮಾಡಿದ್ದೇವೆ ಗೊತ್ತಾ, ಕಡುಬು ಅಂತ ಹೇಳ್ತೇವಲ್ಲ, ನಮ್ಮ ಊರಿನ ಕಡೆ ಎಲ್ಲ ಪುಂಡಿ ಅಂತ ಹೇಳ್ತೇವೆ. ನಾನು ಪುಂಡಿ ಅಂದರೆ ಅದನ್ನು ಮಾ ಹಾಕಿದ್ದನ್ನು ಸ್ವಲ್ಪ ತೋರಿಸ್ತೇನೆ ಅಷ್ಟೇ, ಪುಂಡಿ ಮಾಡೋದನ್ನು ತೋರಿಸ್ತಾ ಇಲ್ಲ. ಕ್ಲೀನಾಗಿ ಇನ್ನೊಮ್ಮೆ ನೀಟಾಗಿ ತೊಳ್ಕೊಂಡ್ರೆ ಆಯಿತು ನೋಡಿ, ಕ್ಲೀನ್ ಆಯಿತು. ಇವಾಗ ಇನ್ನೊಮ್ಮೆ ಒಳ್ಳೆ ನೀರಲ್ಲಿ ಸ್ವಲ್ಪ ನಾವು ಶುದ್ಧ ನೀರಲ್ಲಿ ಅದನ್ನು ಚೆನ್ನಾಗಿ ವಾಶ್ ಮಾಡಿದರೆ ಆಯಿತು. ಇಲ್ಲಿಗೆ ನಮ್ಮದು ಕಡಾಯಿ ಈಗ ರೆಡಿ ಆಗ್ತಾ ಬಂತು. ಇದು ಪೂರ್ತಿ ಅದನ್ನು ಮಾಡಿದರೆ ಸ್ವಲ್ಪ ಬಟ್ಟೆಯಲ್ಲಿ ಸ್ವಲ್ಪ ಒರೆಸಿದರೆ ಆಯಿತು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ ನಾನು ಇದಕ್ಕೆ. ಸ್ವಲ್ಪ ಎಣ್ಣೆ ಹಾಕಿಡೋಣ. ಎಣ್ಣೆ ಹಾಕಿ ಕೂಡಲೇ ನಾವು ಮಾಡೋದು. ನಾನು ಸ್ವಲ್ಪ ಎಣ್ಣೆ ಹಾಕಿ ಪೂರ್ತಿ ಅದಕ್ಕೆ ಸ್ಪ್ರೆಡ್ ಮಾಡ್ತಾ ಇದ್ದೇನೆ ಕೈಯಲ್ಲಿ. ನೋಡಿ ಎಣ್ಣೆ, ನಾನು ತೆಂಗಿನೆಣ್ಣೆ ಯೂಸ್ ಮಾಡಿದ್ದು ಇದಕ್ಕೆ. ಕೈಯಲ್ಲಿ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡಿದರೆ ಆಯಿತು. ಇವಾಗ ನಮ್ಮದು ಕಡಾಯಿ ರೆಡಿ ಆಯಿತು. ಇದಕ್ಕೆ ನಾವಿನ್ನು ಇವತ್ತು ಅದೇ ನಾವು ಕಡುಬು ಮಾಡು ಕಡುಬು ಮಾಡ್ತಾ ಇದ್ದೇವೆ. ಅದರಿಂದ ಕಡುಬು ಇದರಲ್ಲೇ ಮಾಡಿದ್ದು ನಾವು. ನೋಡಿ ಎಷ್ಟು ಕ್ಲೀನಾಗಿ ಬಂತು ನೋಡಿ. ಇವಾಗ ಕಡುಬು ಮಾಡ್ತಾ ಇದ್ದೇವೆ ನೋಡಿ. ಸೀಸನಿಂಗ್ ಆಯಿತು ನಮ್ಮದು. ನೀವು ಕೂಡ ಇದೇ ಥರ ಮಾಡಿ, ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು ಅರ್ಜೆಂಟ್ ಇದ್ದರೆ. ಇಲ್ಲಾಂದರೆ ಒಂದೆರಡು ದಿವಸ ನೀವು ಬಿಸಿಲಲ್ಲೆಲ್ಲ ಇಟ್ಟು ಅದನ್ನು ಯೂಸ್ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.